ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅವ ಮುಖ ತೊಳೆದು ಬಾತ್ರೂಮಿನಿಂದ ಹೊರಬಂದಾಗ ಅವನಿಗಾಗಿಯೇ ಕಾಯುತ್ತಿದ್ದ ಜಾಹ್ನವಿಯನ್ನು ಒಮ್ಮೆ ನೋಡಿ ಕಬೋರ್ಡಿನತ್ತ ಬಂದು ಟವೆಲ್ ತೆಗೆದುಕೊಂಡ. ಅವನ ಹಿಂದೆ ಬಂದ ಜಾಹ್ನವಿ ಅಪ್ಪಿದಳು ಅವನನ್ನು ಬಿಗಿಯಾಗಿ. I am sorry Siddu, please, ನಾನು ಬೇಕಂತೇನೂ ಹೇಳಿರಲಿಲ್ಲ ಎಂದಳು ಅವನ ಬೆನ್ನಿಗೆ ಮುಖ ಒತ್ತಿ. ತನ್ನೆದೆಯ ಮೇಲಿನ ಅವಳ ಕೈ ತೆಗೆದು ಸರಿದ ಸಿದ್ದು ಏನೊಂದೂ ಮಾತನಾಡದೆ ಮುಖ ಒರೆಸಿಕೊಳ್ಳುತ್ತಾ ನಿಂತ. ಇಷ್ಟೊಂದು ಕೋಪ ಒಳ್ಳೆಯದಲ್ಲ ಸಿದ್ದು. ನಾನು ನಿನ್ನನ್ನು ತುಂಬ ಸಾಧು ಅಂದ್ಕೊಂಡಿದ್ದೆ. ಆದರೆ ನೀನು ಎಲ್ಲದಕ್ಕೂ ಅದೆಷ್ಟು ಬೇಗ ಮುಖ ಊದಿಸ್ಕೋತೀಯ ಎಂದಳು ನಿಂತಲ್ಲಿಯೇ. ನಾವು ಯಾರನ್ನ ತುಂಬ ಪ್ರೀತಿಸ್ತೀವೋ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು. ಆದರೆ ಅವರಿಗೆ ಆ ಪ್ರೀತಿ ಅರಿವಿರದೆ ಏನೇನೋ ಮಾತಾಡಿಬಿಡ್ತಾರೆ ಮುನಿಸಲ್ಲೇ ಎಂದವ ಟವಲನ್ನು ಮಂಚದ ಮೇಲೆಸೆದು ಹೊರಹೋಗಲು ಹೆಜ್ಜೆ ಇಟ್ಟ. ತಕ್ಷಣ ಮುಂದೆ ಬಂದು ಅವನ ಕೈ ಹಿಡಿದ ಜಾಹ್ನವಿ, ಪ್ಲೀಸ್ ಸಿದ್ದು, ಹೀಗೆಲ್ಲ ಮಾತಾಡಬೇಡ. ನನಗೆ ಗೊತ್ತಿದೆ ನೀನು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀಯಾ ಅಂತ. ಅಷ್ಟೇ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಎಂದವಳು ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ನಿಂತಳು. ಅವ ಈಗಲೂ ಏನೊಂದೂ ಮಾತನಾಡದೆ ಅವಳನ್ನೇ ದಿಟ್ಟಿಸಿದ. ಮೊಗ ಬೇಸರದಲ್ಲಿತ್ತು. ನೀನು ನನ್ನ ಜೀವ ಸಿದ್ದು, ಮಾತಾಡ್ತೀಯೋ ಇಲ್ವೋ ಈಗ? ಕೇಳಿದಳು ಮಗುವಂತೆ ಸಣ್ಣ ಮುನಿಸಾಗಿ. ಅವ ಅವಳ ಕೈ ಬಿಡಿಸಿಕೊಂಡು ಹೊರನಡೆದ. ನಾನು ಮಾತಾಡೋದಿಲ್ಲ ನಿನ್ನ ಜೊತೆ ಅವನಿಗೆ ಕೇಳುವಂತೆ ಎಂದವಳು ಬಾತ್ರೂಮಿಗೆ ನಡೆದಳು. ಕೆಳಗಿಳಿದು ಬಂದ ಸಿದ್ದು ಹರೀಶ್ರವರ ಎದುರಿಗೆ ಕುಳಿತ. ಏನಾಯಿತು ಸಿದ್ದು ಎಂದು ಕೇಳಿದರವರು. ಅವರಿಬ್ಬರ ಮಧ್ಯೆ ಈ ಮುನಿಸೇಕೆಂದು ಅವರಿಗೆ ತಿಳಿದೇ ಇಲ್ಲವಲ್ಲ. ಜಾಹ್ನವಿನೇ ಬಂದು ಹೇಳ್ತಾಳೆ ಮಾವ ಎಂದನವ. ಅವಳೇ ಹೇಳಿದ್ದಳಲ್ಲ ಅವರ ಮುಂದೆ ತಾನೇ ಹೇಳುವೆ ಎಂದು, ಹಾಗಾಗಿ ಆ ಮಾತೆಂದ. ಅವನ ಮಾತಿಗೆ ಒಪ್ಪಿ ಹರೀಶ್ ಆಫೀಸ್ ಕೆಲಸಗಳ ಬಗ್ಗೆ ಮಾತನಾಡುತ್ತಾ ಕುಳಿತರು. ಜಾಹ್ನವಿ ಕೆಳಗಿಳಿದು ಬಂದಾಗ ವನಿತಾ ಎಲ್ಲರಿಗೂ ಟೀ ತಂದಳು. ಜಾನು, ಸಿದ್ಧಾರ್ಥ್ ಜೊತೆ ಏನೇ ಜಗಳ ನಿಂದು? ಕೇಳಿದರು ಭಾಗ್ಯ ಮಗಳಿಗೆ ಜೋರು ಮಾಡುತ್ತಾ. ಮಮ್ಮ, ನಾನೇ ಜಗಳ ಮಾಡಿರೋ ಥರ ಕೇಳ್ತಿದೀಯಲ್ಲ ನೀನು? ಹೌದು ಮತ್ತೆ, ಜಗಳ ಮಾಡೋದು ನೀನೇ ಎಂದರು. ಸಿದ್ಧಾರ್ಥನ ಮುಖವನ್ನು ದಿಟ್ಟಿಸಿದಳೊಮ್ಮೆ. ಅವ ಸುಮ್ಮನೆ ಟೀ ಕುಡಿಯುತ್ತಿದ್ದ ಅವಳಿಗೆ ಎಲ್ಲವನ್ನೂ ಬಿಟ್ಟುಕೊಟ್ಟಂತೆ. ಈಗ ಏನಾಯಿತು ಅಂತ ಹೇಳು ಎಂದರು ಹರೀಶ್.
ಡ್ಯಾಡಿ, ದೇವೇಂದ್ರ ಅಂಕಲ್ ಬಂದು ಪಾರ್ಟ್ನರ್ಶಿಪ್ ಕೇಳಿದಾಗ ನಾನು ತುಂಬ ಕೋಪ ಮಾಡಿಕೊಂಡಿದ್ದೆ. ಆ ಕೋಪದಲ್ಲಿ ಸಿದ್ದುಗೆ ಒಂದು ಮಾತಂದೆ, ಅಷ್ಟಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಎಂದಳು ಬಿಡಿಸಿ ಹೇಳದೆ ಚಿಕ್ಕದಾಗಿ. ಅವನು ಕೋಪ ಮಾಡ್ಕೊಳ್ಳೋ ಅಂಥ ಮಾತು ಏನಂದೆ ನೀನು? ಕೇಳಿದರು ಭಾಗ್ಯ. ಮಗಳ ಸ್ವಭಾವ ತಿಳಿದವರೇ ಅವರು. ಮತ್ತೆ ಗಂಡನ ಮುಖ ನೋಡಿದ ಜಾಹ್ನವಿ, ಸಿದ್ದು ದೇವೇಂದ್ರ ಅಂಕಲ್ಗೆ ಮತ್ತೊಂದು ಚಾನ್ಸ್ ಕೊಡೋಣ ಅಂತ ಹೇಳ್ದ. ಅದಕ್ಕೆ ನೀನೇನು ಅವ್ರಿಗೆ ಚಾನ್ಸ್ ಕೊಡೋದು, ನನ್ನ ಮಾತೇ ನಡಿಬೇಕು ಅಂತ ಕೋಪದಲ್ಲಿ ಅಂದುಬಿಟ್ಟೆ ಮೆಲ್ಲಗೆ ಹೇಳಿದಳು ತಲೆ ತಗ್ಗಿಸಿ. ತಪ್ಪಿನ ಅರಿವಾಗಿತ್ತವಳಿಗೆ. ಯಾವಾಗಲೂ ಹೀಗೆ ಮಾಡ್ತೀಯಾ ಜಾಹ್ನವಿ ನೀನು? ಚೂರು ರೇಗಿದರು ಭಾಗ್ಯ. ಮಮ್ಮ, ನಾನು ಕೋಪದಲ್ಲಿ ಅಂದಿದ್ದೆ, ಇವನು ಅಷ್ಟಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ. ಆಫೀಸ್ನಲ್ಲಿ ನನಗೆ ಏನು ಅಧಿಕಾರ ಇದೆ ಅಂತಿದ್ದಾನೆ. ನಾನು ಎಷ್ಟು ಸರಿ ಸಾರಿ ಕೇಳಿದ್ರೂ ಅದನ್ನೇ ದೊಡ್ಡದಾಗಿ ಮಾಡ್ತಿದ್ದಾನೆ. ನೀವಾದರೂ ಹೇಳಿ ಇವನಿಗೆ ಎಂದಳು ಸಿದ್ಧಾರ್ಥನನ್ನೇ ಗುರಾಯಿಸುತ್ತಾ. ಮಗುವಿನ ಮನ ಅವಳದ್ದು ಅವನ ಜೊತೆ. ತಾನಿಷ್ಟು ಗೋಗರೆದರೂ ಮಾತನಾಡದಿರುವುದಕ್ಕೆ ಸಣ್ಣ ಹುಸಿಮುನಿಸು ಅವನ ಮೇಲೆ. ಮಾವ, ಈ ಆಫೀಸ್ನಲ್ಲಿ ನನಗೆ ಅಧಿಕಾರ ಇಲ್ಲ ಅಂದಮೇಲೆ ನಾನು ಯಾಕೆ ಕೆಲಸ ಮಾಡಬೇಕು ಅಲ್ವಾ? ಗಂಭೀರವಾಗಿ ಅಲ್ಲದಿದ್ದರೂ ಸಹಜವಾಗಿಯೇ ಕೇಳಿದ ಸಿದ್ದು ಮಡದಿಯ ಮೇಲಿನ ಕೋಪಕ್ಕೆ. ಅದು ಅವನ ಮಾತಲ್ಲಿಯೇ ತಿಳಿಯಿತು ಹರೀಶರಿಗೆ. ಹಾಗೆಲ್ಲ ಅನ್ಕೋಬೇಡ ಸಿದ್ದು, ಆಫೀಸ್ ನಿಂದೇ. ನನ್ನ ಕಂಪ್ನಿ ಈಗ ನಿಧಾನಕ್ಕೆ ಮೇಲೆ ಹೋಗ್ತಿದೆ ಅಂದರೆ ಅದಕ್ಕೆ ಕಾರಣ ನೀನೇ ಎಂದರು ಹರೀಶ್ ಗರ್ವದಿಂದ. ಹೌದಾ ಡ್ಯಾಡಿ, ನಿಮ್ಮ ಅಳಿಯನಿಂದನೇ ಆಫೀಸ್ ಮೇಲೆ ಹೋಗ್ತಿದೆಯಾ? ಹಾಗಾದರೆ ನಾನು ಏನೂ ಮಾಡ್ತಾನೇ ಇಲ್ಲ ಅನ್ನಿ. ಸಣ್ಣ ಅಸೂಯೆಯಿಂದ ಕೇಳಿದಳು ಸಿದ್ದುನನ್ನು ನೋಡಿ ಮೂಗು ಮುರಿಯುತ್ತಾ. ನೀನು ಕೆಲಸ ಮಾಡ್ತಿದ್ಯಾ ಜಾನು, ಆದರೆ ಕಂಪ್ನಿ ತನ್ನ ಹಣನೆಲ್ಲ ಕಳ್ಕೊಂಡಾಗ ಜೊತೆಯಾಗಿದ್ದು ಸಿದ್ದು, ತುಂಬ ಕಷ್ಟಪಟ್ಟಿದ್ದಾನೆ ಎಂದರು ಅಳಿಯನ ಪರವಹಿಸಿ. ಮಾತು ಈಗ ಅದಲ್ಲ ಮಾವ, ನಾನು ಸ್ವಾಭಿಮಾನಿ ಅಂತ ನಿಮಗೆ ಗೊತ್ತೇ ಇದೆ. ಕಂಪ್ನಿ ನನ್ನದೇ ಅಂತ ನೀವು ಹೇಳಬಹುದು, ಆದರೆ ನಾನಲ್ಲಿ ಒಬ್ಬ ಕೆಲಸಗಾರನೇ. ನಾನು ಹಾಗೇ ಇರೋದಕ್ಕೆ ಇಷ್ಟಪಡ್ತೀನಿ ಎಂದ ಸಿದ್ದು. ಇಷ್ಟೊಂದು ಸೀರಿಯಸ್ ಆಗಬೇಡ ಸಿದ್ದು, ಆ ಕಂಪ್ನಿ, ಈ ಮನೆ ನಮ್ಮದೆಲ್ಲ ನಿಮ್ಮಿಬ್ಬರದ್ದೇ ಅಲ್ವಾ ಎಂದರು ಭಾಗ್ಯ. ಹೌದು ಅತ್ತೆ, ನಾನು ಒಪ್ಕೋತೀನಿ ಆ ಮಾತನ್ನು. ಆದರೆ ಅದರ ಆಸೆ ನನಗಿಲ್ಲ. ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ನನಗೆ ಬೇಜಾರಾಗಿದ್ದು ಅವಳು ಅಧಿಕಾರ ಇಲ್ಲ ಅಂತ ಹೇಳಿದ್ದಕ್ಕಲ್ಲ, ನನ್ನನ್ನು ಅರ್ಥ ಮಾಡ್ಕೋಬೇಕಾಗಿರೋ ನನ್ನ ಹೆಂಡತಿನೇ ಆ ಮಾತು ಹೇಳಿದ್ಲಲ್ಲ ಅಂತ ಅದಕ್ಕೆ ಬೇಜಾರಾಯಿತು ಎಂದ. ಅವ ಅಲ್ಲಿ ತನ್ನ ಅಧಿಕಾರಕ್ಕಿಂತ ಹೆಚ್ಚಾಗಿ ಕಂಪನಿಯ ಬಗ್ಗೆ ಯೋಚಿಸಿದ್ದ. ಅದನ್ನು ಈ ಪೆದ್ದು ಈ ಹುಡುಗಿ ತಿಳಿಯಲಿಲ್ಲ. ಈಗ ಇದನ್ನು ಇಲ್ಲಿಗೆ ಬಿಡ್ತೀಯಾ ಸಿದ್ದು? ಇನ್ನೊಂದು ಸರಿ ಹಾಗೆಲ್ಲ ನಾನು ಅನ್ನೋದಿಲ್ಲ, I am sorry ಎಂದಳು ಜಾಹ್ನವಿ. ಅವ ಹರೀಶ್ರವರ ಮುಖ ನೋಡಿದ.
ಹೋಗ್ಲಿ ಕ್ಷಮಿಸ್ಬಿಡು ಸಿದ್ದು, ಈಗ ಆ ಕಂಪನಿ ನಿಂದೇ ಅಲ್ವಾ? ದೇವೇಂದ್ರನ ವಿಷಯದಲ್ಲಿ ಏನು ಮಾಡೋಣ ನೀನೇ ಹೇಳು ಎಂದರು ಹರೀಶ್. ಮೊದಲು ಜಾಹ್ನವಿ ಏನು ಹೇಳ್ತಾಳೆ ಕೇಳೋಣ ಮಾವ ಎಂದವ ಮಡದಿಯತ್ತ ನೋಡಿದ. ನೋಡಿ, ಈಗಲೂ ಹಾಗೆ ಮಾತಾಡ್ತಾನೆ ಎಂದಳು ಮುಖ ಉಬ್ಬಿಸಿ. ಅರೆ, ನಿನ್ನ ಮಾತೇ ನಡಿಬೇಕು ಅಂತ ಹೇಳಿದೀಯಲ್ಲ ನೀನು, ಅದಕ್ಕೆ ಕೇಳಿದೆ ಎಂದವ ಮಾತಲ್ಲೇ ಕಾಡುತ್ತಿದ್ದನೇನೋ ಅವಳನ್ನು. ಜಾನು, ಮೊದಲು ಹೇಳು ಎಂದರು ಭಾಗ್ಯ. ನಾನು ಹೇಳಿದ್ದೀನಲ್ಲ ಅವರು ನಮ್ಮ ಕಂಪ್ನಿಗೆ ಬೇಡ ಅಂತ. ಈಗಲೂ ಅವಳದ್ದು ಅದೇ ವಾದ. ಈಗ ನೀನು ಹೇಳು ಸಿದ್ದು. ಮಾವ, ನನ್ನನ್ನು ಕೇಳಿದ್ರೆ ಅವರು ಪಾರ್ಟ್ನರ್ ಆಗಲಿ ಅಂತೀನಿ. ಆದರೆ ಮೊದಲಿನ ಹಾಗೆ ಐವತ್ತು ಪರ್ಸೆಂಟ್ ಬೇಡ, ಇಪ್ಪತ್ತೈದು ಪರ್ಸೆಂಟ್ ಆಗಲಿ ಅಷ್ಟೇ. ಜೊತೆಗೆ ಅವರಿಗೆ ನಮ್ಮ ಕಂಪ್ನಿ ಯಾವುದೇ ಸೌಲಭ್ಯಗಳು ಇರೋದಿಲ್ಲ. ಅವರು ಎಷ್ಟು ಹಣ ಹಾಕ್ತಾರೋ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಅವ್ರಿಗೆ ಹೋಗುತ್ತೆ. ಅವರು ತಮ್ಮ ತಪ್ಪನ್ನು ಒಪ್ಕೊಂಡು ಜೀವನಕ್ಕೆ ದಾರಿ ಆಗಲಿ ಅಂತ ಬೇಡ್ಕೋತಿದ್ದಾರೆ. ನಾವು ಅಷ್ಟನ್ನೇ ಮಾಡೋಣ ಎಂದ. ಕ್ಷಣ ಯೋಚಿಸಿದ ಹರೀಶ್ರವರು, ನಿನ್ನ ಯೋಚನೆ ಸರಿಯಾಗಿದೆ ಸಿದ್ದು, ಹಾಗೆ ಮಾಡೋಣ ಎಂದರು. ನೋಡಿ, ನೀವೆಲ್ಲ ಒಂದೇ, ನನ್ನ ಮಾತಿಗೆ ಇಲ್ಲಿ ಬೆಲೆನೇ ಇಲ್ಲ ಎಂದ ಜಾಹ್ನವಿ ಗಂಡನನ್ನು ನೋಡುತ್ತಾ. ನೋಡಿದ್ಯಾ, ಅಧಿಕಾರ ಇಲ್ಲ ಅಂತ ಕೋಪ ಮಾಡಿಕೊಂಡಿದ್ದೆ, ಆದರೆ ಇಲ್ಲಿ ಮಾತು ನಡೆಯೋದು ನಿಂದೇ ಎಂದಳು. ಅವಳ ಮಾತಿಗೆ ಲಕ್ಷ್ಯ ಕೊಡದೆ, ಮಾವ, ನಾವು ಸದ್ಯದರಲ್ಲೇ ಹೊಸ ಟೆಂಡರ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಅದಕ್ಕೆ ನಮಗೆ ಮೊದಲು ಬಂಡವಾಳ ಬೇಕು. ಅಷ್ಟೊಂದು ಹಣ ನಮ್ಮ ಹತ್ರನೂ ಇಲ್ಲ. ಸೊ ದೇವೇಂದ್ರ ಅಂಕಲ್ನ ಪಾರ್ಟ್ನರ್ ಮಾಡಿಕೊಂಡ್ರೆ ಅವ್ರು ಕೊಡೋ ಹಣ ನಮಗೆ ಬಂಡವಾಳ ಆಗುತ್ತೆ. ಇನ್ನು ಆ ಟೆಂಡರ್ನಿಂದ ಬರೋ ಲಾಭ ಹಾಕೋ ಬಂಡವಾಳಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ಇದೆ. ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅವ್ರಿಗೆ ಕೊಟ್ಟರೂ ಉಳಿಯೋ ಮೂರು ಪಟ್ಟು ಲಾಭ ನಮ್ಮ ಪಾಲಾಗುತ್ತೆ. ಅದರಿಂದ ನಮ್ಮ ಕಂಪ್ನಿ ಮತ್ತೆ ಮೇಲೇಳುತ್ತೆ ಎಂದವ ಯೋಚಿಸಿಯೇ ನಿರ್ಧಾರ ಮಾಡಿದ್ದ. ಅವನ ಈ ಯೋಚನೆಗೆ ಜಾಹ್ನವಿ ಮನದಲ್ಲೇ ಮೆಚ್ಚುಗೆ ನೀಡಿದಳು. ನೋಡಿದ್ಯಾ ಜಾನು, ಸಿದ್ದು ನಿರ್ಧಾರ ಯಾಕೆ ನಾನು ಮೆಚ್ತೀನಿ ಅಂತ, ಅವನು ಎಲ್ಲ ಯೋಚನೆ ಮಾಡಿ ಹೇಳಿರ್ತಾನೆ ಎಂದರು ಹರೀಶ್. ಎಸ್ ಡ್ಯಾಡಿ ಎಂದಳು. ಕೋಪ ಬಿಟ್ಟು ನಾನು ಅವರನ್ನು ಕ್ಷಮಿಸಿದ್ದು ಯಾಕಂದರೆ ನನ್ನ ಜಾಗದಲ್ಲಿ ಕುಮುದ ಇದ್ದಿದ್ರೆ ಅವರನ್ನು ಕ್ಷಮಿಸ್ಬಿಡ್ತಿದ್ಲು ಅದಕ್ಕೆ ಎಂದವ ಅಲ್ಲಿಂದ ಎದ್ದು ಕೋಣೆಗೆ ನಡೆದು ಬಿಟ್ಟ. ಈಗಂತೂ ಜಾಹ್ನವಿಯ ಮಾತೇ ನಿಂತು ಹೋಯಿತು. ಅವ ಯಾವಾಗಲೂ ತನ್ನ ಯೋಚನೆಯಲ್ಲಿ ಕುಮುದಾಳನ್ನು ಇಟ್ಟುಕೊಂಡೇ ಇರುತ್ತಿದ್ದ. ಕುಮುದಾಳಿಗೋಸ್ಕರ ದೇವೇಂದ್ರನನ್ನು ಕ್ಷಮಿಸಿದ. ತನ್ನ ತಂದೆಯ ಕಂಪನಿಗೋಸ್ಕರ ಅವರ ಪಾರ್ಟ್ನರ್ಶಿಪ್ ಬೆಳೆಸಿದ. ಎಲ್ಲವೂ ಮಾಡುವುದು ಮತ್ತೊಬ್ಬರ ಒಳಿತಿಗಾಗಿಯೇ. ತನಗಾಗಿ ಏನನ್ನೂ ಯೋಚಿಸದವ ಅವ.
ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಜಾನು, ಅವನಿಗೆ ನೋವು ಮಾಡಬೇಡ ಅಂತ. ಯೋಚನೆ ಮಾಡದೆ ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತೀಯ ನೋಡು, ಈಗ ಏನಾಯಿತು ಅಂತ ರೇಗಿದರು ಭಾಗ್ಯ. ಹೌದು ಮಮ್ಮಿ, ನಾನು ತಪ್ಪು ಮಾಡಿದೆ. ಇನ್ಮುಂದೆ ಆ ಥರ ಆಗದೆ ಇರೋ ಥರ ನೋಡ್ಕೋತೀನಿ. ಈಗ ಅವನ ಕೋಪನ ಕಡಿಮೆ ಮಾಡ್ತೀನಿ ಎಂದವಳು ತನ್ನ ಕೋಪ, ಮುನಿಸು ಎಲ್ಲವನ್ನೂ ಬಿಟ್ಟು ಗಂಡನನ್ನು ರಮಿಸಲು ಕೋಣೆಗೆ ನಡೆದಳು. ಇನ್ನೇನು ಬರ್ತೀವಿ ಚಿಕ್ಕಮ್ಮ ಎಂದು ಫೋನಿನಲ್ಲಿ ಮಾತನಾಡುತ್ತಿದ್ದ ಸಿದ್ಧಾರ್ಥ್. ಸಂಜೆ ಕಳೆದರೂ ಅವರಿಬ್ಬರೂ ಮನೆಗೆ ಬಂದಿಲ್ಲವೆಂದು ಶೋಭಾ ಅವನಿಗೆ ಕರೆ ಮಾಡಿ ಕೇಳುತ್ತಿದ್ದರು. ಅವರ ಮೇಲೆ ಕಾಳಜಿ ಈಗ ಅವರಿಗೆ. ಅವನಾಡಿದ ಮಾತನ್ನು ಬಾಗಿಲಲ್ಲೇ ನಿಂತು ಕೇಳಿದ ಜಾಹ್ನವಿ ಒಳಬಂದು, ನಾವು ಮನೆಗೆ ಹೋಗ್ತಿಲ್ಲ ಇವತ್ತು, ಇಲ್ಲೇ ಇರ್ತೀವಿ ಎಂದಳು. ನೀನು ಬೇಕಾದರೆ ಇರು, ನಾನು ಹೋಗ್ತೀನಿ ಎಂದನವ ಮುನಿಸಲ್ಲೇ. ಅವನ ಮುಂದೆ ಬಂದು ಕೊರಳಿಗೆ ಕೈ ಹಾಕಿ ನಿಂತವಳು, I am sorry Siddu, ಈಗಲಾದರೂ ಒಪ್ಕೋ ನನ್ನ ಸಾರಿನ. ನನಗೆ ನಿನ್ನ ಹಾಗೆ ಯೋಚನೆ ಮಾಡೋದಕ್ಕೆ ಬರೋದಿಲ್ಲ, ನಿನಗೆ ಗೊತ್ತಲ್ಲ ನಾನು ಸ್ವಲ್ಪ ದಡ್ಡಿ ಎಂದಳು ಮಗುವಂತೆ ಮುಖ ತೋರಿ. ಅವಳ ಮುದ್ದಾದ ಮುಖ ನೋಡಿದವನ ಕೋಪ ಅದೆಷ್ಟು ಹೊತ್ತು ನಿಲ್ಲುವುದು? ಅಲ್ಲದೆ ಅವನ ಮನಸ್ಸಿಗೂ ಅನಿಸಿತ್ತು ತಾನು ಅತಿಯಾಗಿ ಕೋಪ ಮಾಡಿಕೊಂಡಿರುವೆನೆಂದು. ಒಮ್ಮೆ ನಿಟ್ಟುಸಿರು ಬಿಟ್ಟು, ಓಕೆ, ನಿನ್ನ ಸಾರಿನ ಒಪ್ಕೋತೀನಿ, ಆದರೆ ನನಗೆ ಇನ್ನೂ ಕೋಪ ಇದೆ ನಿನ್ನ ಮೇಲೆ ಎಂದು ಅವಳನ್ನು ಕಾಡಿಸುವ ಆಟಕ್ಕಿಳಿದ. ಕೋಪನಾ? ಯಾಕೆ? ಕೇಳಿದಳು ಅವನ ಸನಿಹವೇ ನಿಂತು. ಅದೆಲ್ಲ ಹೇಳೋಕ್ಕಾಗಲ್ಲ, ನಡಿ ಹೋಗೋಣ ಮನೆಗೆ ಎಂದ ಅವಳನ್ನು ಸರಿಸುತ್ತಾ. ನಿನಗೆ ನನ್ನ ಮೇಲೆ ಕೋಪ ಯಾಕೆ ಅಂತ ಹೇಳೋವರೆಗೂ ನಾನು ಬರೋದಿಲ್ಲ ನಿನ್ನ ಜೊತೆ ಎಂದವಳು ಅವನ ಮಾತಿಗೆ ಮಾತು ಕೊಡುವವಳು. ಸರಿ ಹಾಗಾದರೆ ನೀನು ಇಲ್ಲೇ ಇರು, ನಾನು ಹೋಗ್ತೀನಿ ಎಂದ ಬೇಕೆಂದೇ. ಹೌದಾ, ನನ್ನನ್ನು ಇಲ್ಲೇ ಬಿಟ್ಟು ಹೋಗ್ತೀಯಾ? ಸರಿ ಹೋಗು, ಅದೇಗೆ ಹೋಗ್ತೀಯೋ ನಾನು ನೋಡ್ತೀನಿ ಎಂದು ಮುಖ ಊದಿಸಿಕೊಂಡು ಅಲ್ಲೇ ಮಂಚದಲ್ಲಿ ಕುಳಿತಳು. ಅವ ಹೊರನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.